ಸರ್ ಬಗ್ಗೆ ಹೇಳ್ಬೇಕು ನಾನು. ವಯಸ್ಸು ಬಹಳ ಸಣ್ಣದು, ಬಟ್ ಜ್ಞಾನ ಮಾತ್ರ, ಜ್ಞಾನ ಅದ್ಭುತ ಜ್ಞಾನ. ನಾನು ಅವತ್ತು ಅವ್ರ ಮೈಸೂರಲ್ಲಿ ಬಿಟ್ಟಾಗ ಅವ್ರ ಕಾಲ್ ಮುಟ್ಟಿ ನಮಸ್ಕಾರ ಮಾಡಿದೆ. ನನಗೆ 65, ಅವ್ರಿಗೆ 38, 39 ಇರ್ಬೇಕು. ಯಾಕೆ ನಮಸ್ಕಾರ ಮಾಡಿದೆ? ಅವ್ರು ಬೇಡ ಅಂದ್ರು. ಇಲ್ರಿ, ನಿಮ್ಮ ಜ್ಞಾನಕ್ಕೆ ನಮಸ್ಕಾರ ಮಾಡ್ತೀನಿ ಅಂತ.
TM ಒಂದ್ ಮಾತಲ್ಲಿ ಹೇಳ್ತೀನಿ, ನಿಮ್ಮನ್ನ ಕಂಪ್ಲೀಟ್ ಮ್ಯಾನ್ ಆಗಿ ಮಾಡುತ್ತೆ.
ಪತ್ತಾರ್ ಸರ್ ಮಾತಾಡ್ತಾರಂತೆ.
ಮಾತಾಡಿ ಡಾಕ್ಟ್ರೆ.
ಸರ್, TM class ತುಂಬಾ ಚೆನ್ನಾಗಿ ನಡೀತಿದೆ. ನಾನು ತುಂಬಾ ಚೆನ್ನಾಗಿ ಕಲ್ತಿದ್ದೀನಿ ಸರ್. ಎಲ್ರೂ ಕಲಿಬೇಕು, ಅದನ್ನ ಇಂಟ್ರೆಸ್ಟ್ ಕೊಟ್ಟು ಮಾಡ್ಬೇಕು ಸರ್ ಅಷ್ಟೇ. ನನಗೂ ಮೊದಲೇ 2021ರಲ್ಲಿ ತಮ್ಮ ಹತ್ರ ಜಾಯಿನ್ ಆದಾಗ ನನಗ ಅವಾಗ ಏನೂ ತಿಳಿಲಿಲ್ಲ ಸರ್. ಆಮೇಲೆ ರಿವಿಷನ್ ಮಾಡಕ್ಕೆ ಕ್ಲಾಸಸ್ ವಿಡಿಯೋಸ್ ಎಲ್ಲ ಇರ್ಲಿಲ್ಲ ಸರ್ ಅವಾಗ. ಹೀಗಾಗಿ ನನಗ ಅವಾಗ ಏನೂ ತಿಳಿದಿರ್ಲಿಲ್ಲ. ಈಗೇನ್ TM class join ಆದ್ಮೇಲೆ ತುಂಬಾ ಚೆನ್ನಾಗಿ ನಡೆದಿದೆ ಸರ್. ಮೊನ್ನೆ ತಮಗ್ ಹೇಳಿದಂಗೆ ಅವರು MP ಅವರು ಒಬ್ರು ನನ್ನ ಹತ್ರ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ದಾರೆ ಸರ್. ಅವ್ರೀಗ 4 ಪಾಯಿಂಟ್ ತಗೊಂಡ್ರು. 4 ಪಾಯಿಂಟ್ ತಗೊಂಡಾದ್ಮೇಲೆ ಅವ್ರದ್ದು ಅವ್ರಿಗೆ ಚೇಂಜಸ್ ನೋಡ್ಬಿಟ್ಟು ಎಜುಕೇಶನ್ ಸಂಸ್ಥೆಗಳದಾವ್ರ ಸರ್. ಅವರು ಪ್ರತಿಯೊಂದು ಕ್ಲಾಸಸ್ ನೊಳಗ್ ಹೋಗಿ ಹಿಂಗ ಪತ್ತಾರ ಅಂತೇಳಿ ಡಾಕ್ಟರ್ ಅದಾರು, ಅವ್ರು ಬೆಂಗಳೂರಾಗ ಕಲಿತಾರು, ಅವರು ಹಿಂಗ ನನಗ್ ಟ್ರೀಟ್ಮೆಂಟ್ ಮಾಡ್ರು, ನಾ ಇಷ್ಟು ಗುಣಮುಖ ಆಗಿದನು, ನೀವು ಹೋಗಿ ನಿಮ್ ತಂದೆ ತಾಯಿಗೆ ಹೇಳ್ರಿ, ನಿಮ್ದು ಏನಾದ್ರು ತೊಂದರೆ ಇದ್ರೆ ನೀವು ಅಲ್ಲಿ ಹೋಗ್ರಿ, ಅವ್ರ ಕಡೆಯಿಂದ ಟ್ರೀಟ್ಮೆಂಟ್ ತಗೋರಿ, ಬಹಳ ಚಲೋ ಐತಿ, ಒಂದ್ ಗುಳಿಗಿಲ್ಲ, ಒಂದ್ ಏನು ಔಷಧ ಇಲ್ಲ, ಸಲೈನ್ ಇಲ್ಲ, ಇಂಜೆಕ್ಷನ್ ಇಲ್ಲ, ಬರೇ ಮುಟ್ಟಿ ಆರಾಮ್ ಮಾಡಿ ಕಳ್ಸಾಕತ್ತಾರು. ಅಂತಲ್ಲಿ ಹೋಗತ್ತಳಂದ್ ಅವ್ರ ಸಂಸ್ಥಾಗಳಿಗೆ ಅಡ್ಡಾಡಿನ 10 ವರ್ಷ ಆಗಿತ್ತದ ಸರ್. ಅವ್ರ ಮಲ್ಲಿಗೆ ಹಾಸ್ಪಿಟಲ್ ಬೆಂಗಳೂರೊಳಗ್ ತೋರಿಸ್ತಿದ್ರು, ಏನು ಗುಣ ಕಂಡಿರ್ಲಿಲ್ಲ. ಬರೀ ಟ್ರೀಟ್ಮೆಂಟ್ ತಗೊಳ್ಳೋದು ಅದೇ ತರ ಒಂದ್ 7-8 ವರ್ಷದಿಂದ ನಿದ್ರೆನೂ ಮಾಡಿರ್ಲಿಲ್ಲ ಸರ್ ಅವ್ರು. ಈಗ ಚೆನ್ನಾಗಿ ನಿದ್ರೆ ಬರ್ತಾ ಇದೆ, ಚೆನ್ನಾಗಿ ಊಟ ಮಾಡ್ತಿದ್ದಾರೆ. ಅವ್ರು ಒಬ್ರೇ ಯಾರ್ದು ಹೆಲ್ಪ್ ಇಲ್ಲದೆ ವಾಕ್ ಮಾಡ್ತಾರಂತೆ.
ಸೂಪರ್.
ಅದನ್ನೆಲ್ಲ ಹೋಗಿ ಸ್ಟೂಡೆಂಟ್ಸ್ ಹತ್ರ ಹೇಳ್ತಿದ್ದಾರೆ ಸರ್ ಅವರು, ಅವ್ರ ಎಜುಕೇಶನ್ ಟ್ರಸ್ಟ್ ಅಲ್ಲಿ.
Really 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 wonderful. ನಾನು ಆಕ್ಚುಲಿ Accupressure ಮೊದಲು 2017ರಿಂದ ಬೇರೆ ಕಡೆ ಕಲ್ತಿದ್ದೆ. ನನಗೆ ಆಕ್ಚುಲಿ ಅಲ್ಲಿ ಹಿಂದಿ ಲ್ಯಾಂಗ್ವೇಜ್ ಹೇಳ್ತಾ ಇದ್ರು. ನನಗೆ ಎಲ್ಲ ತಲೆ ಮೇಲೆ ಹೋದಂಗ ಆಗ್ತಿತ್ತು. ನಾನು ಲಾಸ್ಟ್ ಇಯರ್ ಇನ್ನೊಂದ್ಸಲ ಹೇಳ್ತೀನಿ, ಈಗ ಬಹಳ ಜನ ಗೊತ್ತಿಲ್ಲ ಇದರಲ್ಲಿ. ನಾನು before TM I was nothing, I was zero. ಈಗ TM ಆದ ನಂತರ ಅನಿಸ್ತದ ನನಗ ಇನ್ನೂ ಒಂದ್ 3 ತಿಂಗಳ ಬಿಟ್ರೆ ನಾನೊಬ್ಬ ಡಾಕ್ಟರ್ ಆಗ್ತೇನೆ ಅಂತ ಹೇಳಿ ಅನಿಸ್ತದೆ, ಗ್ಯಾರಂಟಿ. ನನ್ಗೆ ಈಗ 65 ವರ್ಷ.
65 ವರ್ಷದಲ್ಲಿ ಕಲಿಯೋ ಇಂಟ್ರೆಸ್ಟ್ ಬಂದಿದೆ ಅಲ್ವಾ?
100ಕ್ಕೂ 100 ಇದೆ ಸರ್. ನಾನು 100 ವರ್ಷ ಸೆಂಚುರಿ ಬಾರಿಸ್ತೇನೆ ಅಂತ ನನಗೆ ಅನಿಸ್ತದೆ. ಯಾಕಂದ್ರೆ ನಿಮ್ಮ ಮಾರ್ಗದರ್ಶನದೊಳಗಿದ್ದೀನಿ, ಬಹಳ ಚಂದದ. ಇಲ್ಲಿದ್ದವ್ರು ಎಲ್ಲಾರು ಹೇಳ್ತೀನಿ. ನಾನು ಆಕ್ಚುಲಿ TM join ಆಗೋ ಟೈಮ್ ಆಗೋದಕ್ಕಿಂತ ಮುಂಚೆ ಇದಿಷ್ಟು ಫೀಸ್ ಅಲ್ಪ ಹ್ಯಾಗ್ ಮಾಡ್ಬೇಕು ಅನ್ಕೊಂಡಿದ್ದೆ ನಾನು. ಅದಾದ ನಂತರ ಕಲಿತಾ ಹೋದ ನಂತರ ಈಗ ಅನಿಸ್ತದ ಅದರ 10 ಪಟ್ಟು ಕೊಟ್ಟರು ಕೂಡ ಕಡಿಮೆ ಅನಿಸ್ತದೆ. Really wonderful. ಎಲ್ಲಾರು ಜಾಯ್ನ್ ಆಗ್ರಿ TM ಗೆ. ಅದ್ಭುತವಾದ ಒಂದು ವಿದ್ಯೆ ಇದು. ನಮಗ ಇನ್ನು ಬಸವರಾಜ್ ಸರ್ ಬಗ್ಗೆ ಹೇಳ್ಬೇಕು ನಾನು. ವಯಸ್ಸು ಬಹಳ ಸಣ್ಣದು, ಬಟ್ ಜ್ಞಾನ ಮಾತ್ರ, ಜ್ಞಾನ ಅದ್ಭುತ ಜ್ಞಾನ. ನಾನು ಅವತ್ತು ಅವ್ರ ಮೈಸೂರಲ್ಲಿ ಬಿಟ್ಟಾಗ ಅವ್ರ ಕಾಲ್ ಮುಟ್ಟಿ ನಮಸ್ಕಾರ ಮಾಡಿದೆ. ನನ್ಗೆ 65, ಅವ್ರಿಗೆ 38, 39 ಇರ್ಬೇಕು. ಯಾಕೆ ನಮಸ್ಕಾರ ಮಾಡಿದೆ? ಅವ್ರು ಬೇಡ ಅಂದ್ರು. ಅವ್ರು ಇಲ್ರಿ, ನಿಮ್ಮ ಜ್ಞಾನಕ್ಕೆ ನಮಸ್ಕಾರ ಮಾಡ್ತೀನಿ ಅಂತ. ಬಟ್ ಅದ್ಭುತ ಜ್ಞಾನದ, ಬಹಳ ಇನ್ನೋಸೆಂಟ್ ಇದಾರ ಅವ್ರು. ಬಟ್ ಆಕ್ಚುಲಿ ಬಹಳ ಮುಗ್ಧ ವ್ಯಕ್ತಿ ಅದು. ಮನಸ್ಸಿನಾಗ ಇದ್ದಿದ್ ಏನು ಇಟ್ಕೊಳ್ಳೋದಿಲ್ಲ, ಎಲ್ಲಾನು ಹಂಚ್ಬೇಕಂತಾರಲ್ಲ, ಇದು ಗ್ರೇಟ್ ರೀ. ಯಾರಿಗೂ ಸಿಗೋದಿಲ್ಲ ಇಂಥ ವಿಷಯಗಳು.
ಅದಕ್ಕೆ ಇವಾಗ ಅವ್ರ 20 ವರ್ಷ ರಿಸರ್ಚ್ ನ ನಿಮಗೆ 13,000 11,000ಕ್ಕೆಲ್ಲ ಕೊಡ್ತಾ ಇದಾರೆ ಡಿವೈಸ್ ನ.
ಇಂಥ ಯಾರಿಗೂ ಇರೋದಿಲ್ಲ.
ಏನು ಪ್ರಾಫಿಟ್ ಇಲ್ದಂಗೆ ಹೆಚ್ಚು ಕಮ್ಮಿ.
ಇಲ್ಲ, ಅದು
ಆಮೇಲೆ ಕೋರ್ಸ್ ಗಳನ್ನ ನೋಡಿ ಎಷ್ಟು ಕಮ್ಮಿ ರೇಟಿಗೆ. ಈ ಕೋರ್ಸ್ ಬೇಕಾದ್ರೆ ವಿಚಾರಿಸಿ ನೋಡಿ ನೀವು, ನಿಮ್ ನಾಲೆಜ್ ಇರೋ ಕಡೆ ಎಲ್ಲೆಲ್ಲಿ ಮಾಡ್ತಾರೆ ಅಂತ. ನಾರ್ತ್ ಇಂಡಿಯಾದಲ್ಲೂ ಮಾಡ್ಬೋದು, ಪುಣೆ ಮುಂಬೈಲೆಲ್ಲ ಮಾಡ್ತಾ ಇರ್ಬೋದು, ಬೇರೆ ಕಡೆ ಎಲ್ಲಾ ಕಡೆ ಮಾಡ್ತಾರೆ. ತಮಿಳ್ನಾಡಲ್ಲಿ ಸರ್ ಹೇಳ್ದಂಗೆ ಚೆಕ್ ಮಾಡಿ ನೋಡಿ ನಿಮ್ಗೆ ಯಾವ ತರ ಇದೆ ಅಂತ, ಎಷ್ಟು ಫೀಸ್ ಇದೆ, ಅಥವಾ ಇದನ್ನೇ ಹೊರಗಡೆ ಬೇರೆ ಫಾರಿನ್ ಕಂಟ್ರಿನಲ್ಲಿ ಈ ಕೋರ್ಸ್ ಮಾಡೋರು ಯಾವ ತರ ಮಾಡ್ತಾರೆ. ಕಂಪ್ಲೀಟ್ ಕಮರ್ಷಿಯಲ್, ಇಲ್ಲಿ ನಾನ್ ಕಮರ್ಷಿಯಲ್ ಕಂಪ್ಲೀಟ್ ಇವರು ಸೇವೆ ಅಂತ ಮಾಡ್ತಿದ್ದಾರೆ. ಇದನ್ನ ಪ್ರತಿಯೊಬ್ಬರಿಗೂ, ಒಬ್ಬ ಸಾಧಾರಣ ಮನುಷ್ಯನ ತುಂಬಾ ಸರಳ ಜೀವನ ಮಾಡೋರಿಗೂ ತಲುಪಬೇಕು. ಸಿಟಿಯಲ್ಲಿ ಅದು ಇದು ಸ್ವಲ್ಪ ಫೆಸಿಲಿಟಿ ಇರುತ್ತೆ, ಅಟ್ಲೀಸ್ಟ್ ಹಳ್ಳಿ ಜನ ಪ್ರತಿ ಮನೆ ಮನೆಗೂ ತಲುಪಬೇಕು ಅಂತ ಅವ್ರ ವಿಷನ್ ಇಟ್ಕೊಂಡು ಕೆಲಸ ಮಾಡ್ತಿದ್ದಾರೆ.
ಸೊ ನನ್ಗೆ 12 ವರ್ಷದ ಮೊಮ್ಮಗ ಇದ್ದಾನ ಸರ್. ವಿಡಿಯೋ ನೋಡ್ಕೊಂಡು ಏನ್ ಹೇಳಪ್ಪ ಅಂತಂದ್ರ ಅವ್ನು ಹೇಳೇ ಬಿಡ್ತಾನೆ ಸರ್. 12 ವರ್ಷದ, 11 12 ವರ್ಷದ ಹುಡುಗ ಸರ್ ವಿಷಯ ಕೇಳ್ಕೊಂಡು ವಾಪಸ್ ಹೇಳ್ತಾನ ಅವನು. ಸೊ ಆ ಹುಡುಗರಿಗೂ ಸಹಿತ ಅಂಡರ್ಸ್ಟ್ಯಾಂಡ್ ಆಗೋಂಗ್ ಹೇಳ್ತಾರೆ ಸರ್. ಅದು ಇಂಪಾರ್ಟೆಂಟ್.
ಇವರು ಇಲ್ಲಿ ಹೈಲಿ ಎಜುಕೇಟೆಡ್ ಇದ್ದಾರೆ, ಮಿಡ್ ಲೆವೆಲ್ ಅಲ್ಲಿ ಇದ್ದಾರೆ, ಕೆಲವರು ಇಂಜಿನಿಯರ್, ಡಾಕ್ಟರ್ಸ್ ಇದ್ದಾರೆ.
ಹೌದು,
ಅಂದ್ರೆ ತುಂಬಾ ಕಡಿಮೆ ಓದಿರೋರು ಇದ್ದಾರೆ, ಓದದೇ ಇರೋರು ಇದ್ದಾರೆ. ಅವ್ರೆಲ್ಲರಿಗೂ ಇದು ಅರ್ಥ ಆಗುತ್ತೆ ಅಂದ್ರೆ ನೋಡಿ, ಯೋಚನೆ ಮಾಡಿ.
ನಿಜ.
ನಿಮ್ಗೆ ಯಾವ್ದು ಕ್ವಾಲಿಫಿಕೇಶನ್ ಬೇಕು ಅಂತ ಹೇಳಲ್ಲ ಅವರು. ಬೇರೆ ಯಾವುದೇ ಕೋರ್ಸ್ ಮಾಡಿ ನಿಮ್ಗೆ ಕ್ವಾಲಿಫಿಕೇಶನ್ ಇರ್ಬೇಕು, PUC ಆಗಿರ್ಬೇಕು, ಡಿಗ್ರಿ ಆಗಿರ್ಬೇಕು, ನಿಮ್ಗೆ ಇಂಗ್ಲಿಷ್ ಬರ್ಬೇಕು, ನಿಮಗೆ ಬರೀಲಿಕ್ಕೆ ಓದ್ಲಿಕ್ಕೆ ಬರ್ಬೇಕು. ಇಲ್ಲಿ ಏನದಕ್ಕೆ ಯಾವ ಕಂಡೀಷನ್ ಹಾಕಿದ್ದಾರೆ ನಿಮ್ಗೆ?